ಇದು ಬ್ಲ್ಯಾಕ್ ಡ್ರೆಸ್ಸು. ಇದು ಸ್ಲೀವ್ಸ್ ಮಾತ್ರ ಲೂಸ್ ಮಾಡಬೇಕು ಅಂತ ಹೇಳಿದ್ದಾರೆ. ನೋಡಿ, ಈ ಥರ ಇದೆ ಡಿಸೈನು, ಫ್ರಾಕ್ ಟೈಪ್ ಇದೆ ಇದು. ಮತ್ತು ಇವೆರಡು ಪಂಚೆಗಳು ಜಿಗ್ಜ್ಯಾಕ್ ಮಾಡೋಕ್ಕೆ ಕೊಟ್ಟಿದ್ದಾರೆ. ಇದು ಹೊಲಿಗೆ ಹಾಕೋಕ್ಕೆ ಇದು ಕೊಟ್ಟಿದ್ದಾರೆ ಕುರ್ತಾ. ಯಾಕೆ ಮಾಡೋದು ಇದು, ನನಗೇನು ಅಷ್ಟು ಕಷ್ಟನಾ ದುಡ್ಡು ಸಂಪಾದನೆ ಮಾಡೋದು ಅಂದರೆ, ಅದು ನನಗೆ ಒಂಥರ ಇಷ್ಟ ಅಷ್ಟೆ. ಹೌದು, ದುಡ್ಡು ಸಂಪಾದನೆ ಮಾಡೋದ್ರಿಂದ ನಮಗೆ ಕಾನ್ಫಿಡೆನ್ಸ್ ಬರುತ್ತೆ, ನಮಗೆ ಏನೋ ನಮ್ಮ ಖರ್ಚು ನಾವೇ ಮಾಡ್ಕೋಬೋದು ಅನಿಸುತ್ತೆ. ಖರ್ಚು ಮಾಡಿಲ್ಲ ಅಂತಂದ್ರೂ ಒಂಥರ ನಮಗೆ ಸೆಲ್ಫ್ ರೆಸ್ಪೆಕ್ಟು ನಮಗೆ ನಾವೇ ಸಿಗುತ್ತೆ. ದುಡ್ಡಿದ್ದಾಗ ನಿಜವಾಗ್ಲೂ ಜನ ರೆಸ್ಪೆಕ್ಟು ಮಾಡ್ತಾರೆ, ನಮ್ಮ ನಮಗೆ ನಾವೇನೇ ಒಂಥರ ಸೆಲ್ಫ್ ಕಾನ್ಫಿಡೆನ್ಸ್ ಬರುತ್ತೆ. ದುಡ್ಡಿಲ್ಲ ಅಂದ್ಕೊಳ್ಳಿ, ಆವಾಗ ಅದು ಯೋಚನೆ ಬರುತ್ತೆ, ಏನಪ್ಪ ನಾನು ಏನೂ ಅರ್ನ್ ಮಾಡ್ತಾ ಇಲ್ವಲ್ಲ, ಸುಮ್ಮನೆ ಇದ್ದೀನಲ್ವಾ ಅಂತ ಅನಿಸುತ್ತೆ. ಅದೇ ಈ ಥರ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಸ್ವಲ್ಪ ಆದ್ರೂ ಅರ್ನಿಂಗ್ ಮಾಡಿದ್ರೆ ಆವಾಗ ಖುಷಿ ಆಗುತ್ತೆ. ಯಾರಿಗೆ ತಾನೇ ಸಂತೋಷ ಆಗಲ್ಲ ಹೇಳಿ? ದುಡ್ಡು ಬಂದರೆ ಎಲ್ಲರಿಗೂ ಸಂತೋಷನೇ ಆಗುತ್ತೆ. ದುಡ್ಡು ಅನ್ನೋದು ಲಕ್ಷ್ಮಿ, ಅದರಿಂದ ನಾವು ಎಷ್ಟೊಂದು ತಗೋಬೋದು, ಎಷ್ಟೊಂದು ಕೊಂಡ್ಕೊಳ್ಳಬೋದು, ಮತ್ತು ಅದರಿಂದ ನಾವು ಒಳ್ಳೆ ಲೈಫ್ನ ಲೀಡ್ ಮಾಡ್ಬೋದು, ಒಳ್ಳೆ ಫುಡ್ ತಿನ್ಬೋದು, ನಾವು ಬೇರೆ ಬೇರೆ ಕಡೆ ಹೋಗಬೇಕಾದ್ರೆ ಹೋಗ್ಬೋದು. ಫಾರ್ ಎಕ್ಸಾಂಪಲು, ನಮ್ಮ ಹತ್ರ ಐನೂರು ರೂಪಾಯಿ ಇದೆ ಅಂದ್ಕೊಳ್ಳಿ, ನಾವು ಮಾಲ್ಗೋಗಿ ಮೂವಿ ನೋಡ್ತೀವಿ. ಆದರೆ ಬರೀ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಇದ್ದರೆ ಒಂದು ಥಿಯೇಟ್ರಿಗೆ ಹೋಗಿ ನೋಡ್ತೀವಿ. ಅದು ತುಂಬ ಗಲೀಜಿರುತ್ತೆ, ಎಲ್ಲ ಕಡೆ ಒಂಥರ ಟಾಯ್ಲೆಟ್ ಸ್ಮೆಲ್ ಬರ್ತಾ ಇರುತ್ತೆ, ಚೆನ್ನಾಗಿರಲ್ಲ. ಸೊ ದುಡ್ಡು ಅನ್ನೋದೂ ತುಂಬಾ ಮುಖ್ಯ ಆಗತ್ತೆ ಯಾವಾಗ್ಲೂ. ದುಡ್ಡಿಲ್ಲ ಅಂತಂದರೆ ತುಂಬಾ ಕಷ್ಟ. ದುಡ್ಡಿರೋದು ನಮ್ಮ ಕಾನ್ಫಿಡೆನ್ಸು, ನಮ್ಮ ಹೆಂಗ್ ಹೆಂಗಸರೇ ಅಂತಲ್ಲ, ಎಲ್ಲರದ್ದು ಲೆವೆಲ್ಲು, ಲೈಫ್ ಲೆವೆಲ್ ಇಂಪ್ರೂವ್ ಮಾಡುತ್ತೆ. ಒಳ್ಳೊಳ್ಳೆ ಫುಡ್ ತೊಗೊಂಡು ತಿನ್ಬೋದು, ಮತ್ತು ಒಳ್ಳೆ ಫ್ರೂಟ್ಸ್ ತಿನ್ಬೋದು, ಮತ್ತು ಆಯಿಲು ಅಷ್ಟೇ. ಎಷ್ಟೊಂದು ನಮ್ಮ ಲೈಫ್ ಸ್ಟೈಲು ತುಂಬಾ ಇಂಪ್ರೂವ್ ಮಾಡ್ಕೋಬೋದು ದುಡ್ಡಿಂದ.